ಶ್ರೀ ಬಸವಣ್ಣ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹುಬ್ಬಳ್ಳಿ ತಾಲೂಕಿನ ಅಂಚಟಗೇರಿ ಗ್ರಾಮದಲ್ಲಿ ನಡೆದ ರಾಜ್ಯ ಮಟ್ಟದ ಟಗರಿನ ಕಾಳಗ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸರ್ವಧರ್ಮ ಸಮಾಜ ಸೇವಕ ಡಾಕ್ಟರ್ ರಮೇಶ್ ಮಹದೇವಪ್ಪನವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಮ್ಮ ಸಂಸ್ಕೃತಿ ಹಾಗೂ ಇಂತಹ ಟಗರಿನ ಕಾಳಗವನ್ನು ಹಮ್ಮಿಕೊಂಡಿದ್ದು ಸಂತಸದ ಸಂಗತಿ, ಇದೇ ರೀತಿಯಲ್ಲಿ ಮುಂದುವರಿಯಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್ ಮಹದೇವಪ್ಪನವರಿಗೆ ಗ್ರಾಮಸ್ಥರು ಆತ್ಮೀಯವಾಗಿ ಸನ್ಮಾನಿಸಿದರು. ಈ ವೇಳೆಯಲ್ಲಿ ಅಂಚಟಗೇರಿ ಗ್ರಾಮದ ನಡೆದಾಡುವ ದೇವರೆಂದೇ ಪ್ರಸಿದ್ಧಿಯಾದ ಶ್ರೀ ಅಮೀರ್ ಖಾನ್ ಅಜಾರು, ಗುರುಸಿದ್ದಪ್ಪ ಬಗಲಿ, ಕಲಂದರ್ ಮುಲ್ಲಾ, ಸೋಮಣ್ಣ ವಾಲ್ಮೀಕಿ, ರಫೀಕ್ ಜಮಖಂಡಿ ಸೇರಿದಂತೆ ಅನೇಕ ಅಂಚಟಗೇರಿ ಗ್ರಾಮದ ಗುರು ಹಿರಿಯರು, ಯುವ ಮಿತ್ರರು ಭಾಗಿಯಾಗಿದ್ದರು.
ಮೊದಲು ದೇವರ ಪಾದಗಳನ್ನು ನಮಸ್ಕರಿಸುತ್ತಾ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಆತ್ಮೀಯರೇ, ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಈ ಒಂದು ಟಗರಿನ ಕಾಳಗವನ್ನು ನೋಡಲು ಆಗಮಿಸಿದಂಥ ಸಹಸ್ರಾರು ಎಲ್ಲ ಮಿತ್ರರೇ, ಸಹೋದರರೇ, ವಿಶೇಷವಾಗಿ ನಾನು ಇಲ್ಲಿ ಅಂಚಟಗೆರೆಯಲ್ಲಿ ಸ್ಪೆಷಲ್ ಆಗಿ ನೋಡೋದಂದ್ರೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಏನ್ ಟಗರಿನ ಕಾಳಗ ಮಾಡ್ತಾ ಇದ್ದಾರೋ ಅತಿ ಒಂದು ಅದ್ಧೂರಿಯಾಗಿ ಜರುಗ್ತಾ ಇದೆ ಅಂದ್ರೆ ನಿಜವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ಮೊಟ್ಟ ಮೊದಲು ಈ ಒಂದು ಅರೇಂಜ್ಮೆಂಟ್ ಮಾಡಿದ ಎಲ್ಲ ಟೀಮ್ನವ್ರಿಗೂ ತಾವೆಲ್ಲರೂ ಪ್ರೇಕ್ಷಕರು ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಕೇಳ್ತಾ ಇದ್ದೇವೆ. ಯಾಕಂದ್ರೆ ಇಷ್ಟೊಂದು ಉತ್ಸುಕತೆಯಿಂದ ಆ ಟೀಮ್ ಎಲ್ಲ ಬಿಟ್ಟು ನಿಮಗೋಸ್ಕರ, ಯಾಕಂದ್ರೆ ಬಸವೇಶ್ವರ ಜಾತ್ರಾ ಮಹೋತ್ಸವ ಇರ್ಬೋದು, ಇಲ್ಲಿ ಒಂದು ಒಕ್ಕಟ್ಟನ್ನು ನಾವು ನೋಡ್ಬೋದು, ಎಲ್ಲ ಎಲ್ಲರೂ ಇದ್ದಾರೆ. ಈ ಒಕ್ಕಟ್ಟೆ ಬಲ ಅನ್ನುವ ತೋರಿಸುವಂತ ನಮ್ಮ ಪ್ರೌಢದಿಂದ ಹೇಳ್ತೇವೆ ನಮ್ಮ ಅಂಚಟಗೇರಿ ಅಂತೇಳಿ. ಈ ಒಂದು ಟಗರಿನ ಕಾಳಗ ವರ್ಷದಿಂದ ವರ್ಷಕ್ಕೆ ಇನ್ನೂ ಹೆಚ್ಚಾಗಿ ಬೆಳೀಲಿ, ಅದಕ್ಕೆ ನಾವು ಮತ್ತು ಎಲ್ಲ ವೇದಿಕೆ ಮೇಲೆಯವರು ನಿಮ್ ಜೊತೆ ಇದ್ದೇವೆ. ಎಲ್ಲರೂ ಮುಗಿಯುವವರೆಗೆ ಶಾಂತ ರೀತಿಯಿಂದ, ಯಾಕಂದ್ರೆ ಈ ಒಂದು ಟಗರಿನ ಕಾಳಗ ಈಗ ನಾಲೆಲ್ಲ ಹುಬ್ಳಿ.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.